ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿಯ ರೆಬಲ್ ಬಡಿದಾಟದ ಬಣ ಈಗ ದೆಹಲಿಯನ್ನು ತಲುಪಿದೆ. ದೆಹಲಿಯಲ್ಲಿ ಶಿಸ್ತು ಪಾಲನಾ ಸಮಿತಿಯ ಎದುರು ಹಾಜರಾದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಬದಲಾಗ್ತಾರೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಅದರ ನಡುವೆ Yediyurappa ನವರಿಂದ ಯತ್ನಾಳ್ ನಮ್ಮವರೇ ಅನ್ನುವಂತಹ ಸಂದೇಶವೂ ಬಂತು. ಅದನ್ನು ಯತ್ನಾಳ್ ಅವರು ಸ್ವಾಗತವನ್ನು ಕೂಡ ಮಾಡಿದ್ರು. ಇನ್ನೇನು ಬಣ ಬಡಿದಾಟಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನುವಂತಹ ಹೊತ್ತಿನಲ್ಲಿ ಯತ್ನಾಳ್ ಹೊಸದಾಗಿರುವಂತಹ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ನಾಳೆ ನಡೆಯಲಿರುವಂತಹ ಕೋರ್ ಕಮಿಟಿ ಸಭೆಯಲ್ಲಿ ಈ ಒಂದು ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತೆ. ಯತ್ನಾಳ್ ಅವರಿಗೆ ಹೊಸದಾಗಿರುವಂತಹ ಜವಾಬ್ದಾರಿಯು ಕೂಡ ಸಿಗತ್ತೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಅದರ ಜೊತೆಗೆ ಯತ್ನಾಳ್ ಅವರಿಗೆ ರಾಷ್ಟ್ರೀಯ ನಾಯಕರ ಬಲವೂ ಕೂಡ ಈಗ ಸಿಗುತ್ತಾ ಇದೆ. ಯತ್ನಾಳ್ ಅವರಿಗೆ ಇದ್ದಂತಹ ಬಲ ಮತ್ತಷ್ಟು ಜಾಸ್ತಿಯಾಗಿದೆ ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ. ಈಗ ವಿಜಯೇಂದ್ರ ಅವರಿಗೆ ಮತ್ತು BSY ಬಣದವರಿಗೆ ದೊಡ್ಡದಾಗಿರುವಂತಹ ಶಾಕ್ ಕೊಟ್ಟಿದೆ BJP High command. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಅಚ್ಚರಿಯ ಬೆಳವಣಿಗೆಗಳಾದರೂ ಏನು? ನಾಳೆ ನಡೆಯಲಿರುವಂತಹ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಏನೆಲ್ಲ ನಿರ್ಣಯ ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಯತ್ನಾಳ್ ಅವರು ಶಿಸ್ತು ಪಾಲನಾ ಸಮಿತಿಯ ಎದುರು ಹೋದರು, ಅಲ್ಲಿಯ ಅಧ್ಯಕ್ಷರನ್ನ ಭೇಟಿಯಾದರು, ಅವರ ಜೊತೆ ಮಾತನಾಡಿಕೊಂಡು ಬಂದರು. ಬಂದ ನಂತರ ಯತ್ನಾಳ್ ಅವರು ಏನು ಹೇಳಿದ್ರು? ಸ್ವಲ್ಪ ನೀವು ಸೈಲೆಂಟ್ ಆಗಿರಿ ಅಂತ ಅಷ್ಟೇ ಹೇಳಿದ್ದಾರೆ. ಅದು ಬಿಟ್ಟು ಬೇರೆ ಏನೂ ಹೇಳಿಲ್ಲ. ನಿಮ್ಮ ಹೋರಾಟವನ್ನು ಮುಂದುವರಿಸಿ. ಯಾವುದರ ಹೋರಾಟ? ವಕ್ಫ್ ವಿರುದ್ಧದ ಹೋರಾಟವನ್ನು ನೀವು ಮುಂದುವರಿಸಿ ಅಂತ ಸ್ವತಃ ಶಿಸ್ತು ಪಾಲನಾ ಸಮಿತಿಯ ಅಧ್ಯಕ್ಷರೇ ನಮಗೆ ಹೇಳಿದ್ದಾರೆ. ನಾವು ಹೋರಾಟದ ರೂಪುರೇಷೆ ಎಲ್ಲವನ್ನೂ ಕೂಡ ನಾವು ಅವರಿಗೆ ತೋರಿಸಿದ್ವಿ. ನಮ್ಮ ಹೋರಾಟವನ್ನು ಅವರು ಮೆಚ್ಚಿಕೊಂಡಿದ್ದಾರೆ, ಬೆನ್ನು ತಟ್ಟಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಗೆಳೆಯರೆ, ಶಿಸ್ತು ಪಾಲನಾ ಸಮಿತಿಗೆ ದೂರು ಹೋಗಿದ್ದೇನು ಅಂದರೆ ವಿಜಯೇಂದ್ರ ಅವರ ವಿರುದ್ಧವಾಗಿ, BSY ವಿರುದ್ಧವಾಗಿ ಬಾಯಿಗೆ ಬಂದಾಗೆ ಯತ್ನಾಳ್ ಮಾತನಾಡ್ತಾರೆ ಅನ್ನೋದು ಆ ಮಾತ್ರ ಅಲ್ಲ, ಯಾಕೆಂದರೆ ಅದು ಆವಾಗವಾಗ ನಡೀತಾ ಇತ್ತು. ಆದರೆ ಮೇಜರಾಗಿ ದೂರ ಹೋಗಿದ್ದೇನು ಅಂದರೆ ರಾಜ್ಯಾಧ್ಯಕ್ಷರ ಮಾತನ್ನು ಕೇಳದೆ, ರಾಜ್ಯಾಧ್ಯಕ್ಷರ ಮಾತಿಗೆ ಬೆಲೆಯನ್ನು ಕೊಡದೆ ಈ ರೆಬಲ್ ಟೀಮ್ ಇನ್ನೊಂದು ಹೋರಾಟವನ್ನು ಮಾಡ್ತಾ ಇದೆಯಲ್ಲ ವಕ್ಫ್ ವಿರುದ್ಧವಾಗಿ, ಆ ವಿಚಾರವಾಗಿ ಶಿಸ್ತು ಪಾಲನಾ ಸಮಿತಿಗೆ ಒಂದು ದೂರು ಹೋಗಿದ್ದು, ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಪಕ್ಷದ ಮರ್ಯಾದೆಯನ್ನು ಯತ್ನಾಳ್ ಬಹಿರಂಗವಾಗಿಯೇ ಹರಾಜು ಹಾಕ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ದೂರನ್ನು ಕೊಟ್ಟಿದ್ರು. ಆದರೆ ಅಲ್ಲಿ ಆಗಿದ್ದೇನು? ಸ್ವತಃ ಯತ್ನಾಳ್ ಅವರೇ ಹೇಳ್ಕೊಳ್ತಾರೆ ಅಲ್ಲಿಂದ ಬಂದ ನಂತರ ಏನು ಅಂದರೆ, ನಮ್ಮ ಈ ಹೋರಾಟವನ್ನು ಹೈಕಮಾಂಡ್ ನಾಯಕರು ಮೆಚ್ಚಿಕೊಂಡಿದ್ದಾರೆ ಅಂತ ಯತ್ನಾಳ್ ಅವರು ಹೇಳ್ಕೊಳ್ತಾರೆ. ಅದರ ಜೊತೆಗೆ Yediyurappa ನವರ ಈ ಆಫರನ್ನು ನಾನು ಸ್ವಾಗತ ಮಾಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿ ಅವರು ಸುಮ್ಮನಾಗ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಅದೇ ಯತ್ನಾಳ್ ಆ್ಯಂಡ್ ಟೀಮ್ ದೆಹಲಿಯಲ್ಲಿಯೇ ಸಭೆಯನ್ನು ನಡೆಸಿದೆ, ದೆಹಲಿಯಲ್ಲಿಯೇ ಮೀಟಿಂಗ್ ಮಾಡಿದೆ. ಯಾವುದರ ವಿಚಾರವಾಗಿ ಮೀಟಿಂಗ್ ಮಾಡಿದೆ ಅಂದರೆ ಈ ವಕ್ಫ್ ಹೋರಾಟವನ್ನು ನೆಕ್ಸ್ಟ್ ಲೆವೆಲ್ ತೆಗೆದುಕೊಂಡು ಹೋಗೋದಕ್ಕೆ ಮೀಟಿಂಗ್ ಮಾಡಿದೆ. ಅದು ಕೂಡ ವಿಜಯೇಂದ್ರ ಅವರ ತವರು ಜಿಲ್ಲೆಯಾದಂತಹ, ವಿಜಯೇಂದ್ರ ಅವರ ಕರ್ಮಭೂಮಿಯಾದಂತಹ ಶಿವಮೊಗ್ಗದಲ್ಲೇ ದೊಡ್ಡ ಸಮಾವೇಶವನ್ನು ಮಾಡೋದಕ್ಕೆ ಈಗ ಯತ್ನಾಳ್ ಆ್ಯಂಡ್ ಟೀಮ್ ಮುಂದಾಗಿದೆ. ಇದರಿಂದನೇ ವಿಜಯೇಂದ್ರ ಅವರು ಕೆರಳಿದ್ದು. ಯಾಕೆಂದರೆ ಅವರ ಒಂದು ಕ್ಷೇತ್ರದಲ್ಲಿ ಬಂದು ಯತ್ನಾಳ್ ಆ್ಯಂಡ್ ಟೀಮ್ ಸಮಾವೇಶ ಮಾಡ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಮುಖಭಂಗ ಇನ್ನೊಂದಿರೋದಿಲ್ಲ. ಅದರಲ್ಲಿ ವಿಜಯೇಂದ್ರ ಇದ್ದರೆ ಓಕೆ, ಆದರೆ ವಿಜಯೇಂದ್ರ ಇಲ್ಲದೆಯೇ ಅಲ್ಲಿ ಸಮಾವೇಶ ಮಾಡ್ತಾರೆ ಅಂದರೆ ಅದು ವಿಜಯೇಂದ್ರ ಅವರಿಗೆ ಒಂದು ದೊಡ್ಡ ಮುಖಭಂಗ ಆದಂಗೆ ಆಗುತ್ತೆ. ಸೊ ಆ ವಿಚಾರವಾಗಿಯೇ ಅವರು ಹೈಕಮಾಂಡ್ ಮೆಟ್ಟಿಲನ್ನು ಏರಿದ್ರು. ಯಾರು? ವಿಜಯೇಂದ್ರ ಅವರು. ಆದರೆ ಈಗ ಯತ್ನಾಳ್ ಅವರಿಗೆ ಹೈಕಮಾಂಡ್ನಿಂದಲೇ ಬಲ ಸಿಕ್ಕಾಗಿ ಹೋಗಿದೆ. ಆಯಿತು, ನೀವು ವಕ್ಫ್ ಹೋರಾಟವನ್ನು ನೀವು ಕಂಟಿನ್ಯೂ ಮಾಡಿ ಅಂತ. ಅಂದರೆ ಇದರ ಅರ್ಥ ಏನು ಅಂದರೆ, ವಿಜಯೇಂದ್ರ ಆ್ಯಂಡ್ ಟೀಮ್ ಏನು ವಕ್ಫ್ ವಿರುದ್ಧದ ಹೋರಾಟವನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಹೆಚ್ಚಾಗಿ, ಅದಕ್ಕಿಂತ ತುಂಬ ಸಂಘಟಿತವಾಗಿ ಯತ್ನಾಳ್ ಆ್ಯಂಡ್ ಟೀಮ್ ಈ ಹೋರಾಟವನ್ನು ಮಾಡಿದೆ ಅನ್ನೋದನ್ನು ಸ್ವತಃ ಹೈಕಮಾಂಡ್ ನಾಯಕರೇ ಈಗ ಒಪ್ಕೊಂಡಿದ್ದಾರೆ. ಇನ್ನು ಯತ್ನಾಳ್ ಅವರ ವಿರುದ್ಧ ಶಿಸ್ತು ಕ್ರಮ ಆಗುತ್ತೆ, ಶಿಸ್ತು ಕ್ರಮ ಆಗುತ್ತೆ ಅಂತ BSY ಬಣದ ಶಾಸಕರೆಲ್ಲರೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಆದರೆ ಅಲ್ಲಿ ಅಂತಹದ್ದು ಯಾವುದೇ ರೀತಿಯಾಗಿರುವಂತಹ ಶಿಸ್ತು ಕ್ರಮ ಅದು ಯಾವುದೂ ಕೂಡ ಆಗಲಿಲ್ಲ. ಅದರ ಬದಲಾಗಿ ಯತ್ನಾಳ್ ಅವರ ಬಲವೂ ಕೂಡ ಹೆಚ್ಚಿದೆ. ಯತ್ನಾಳ್ ಅವರಿಗೆ ಹೈಕಮಾಂಡ್ ಸಪೋರ್ಟ್ ಕೂಡ ಈಗ ಸಿಕ್ಕಿದೆ. ಇದು ಬಹಳ ಅಂದರೆ ಬಹಳ ದೊಡ್ಡ ಹೊಡೆತ BSY ಬಣದವರಿಗೆ. ಆ ರೀತಿಯಾಗಿ ನೋಡೋದಾದರೆ ಅಲ್ಲಿ ಯತ್ನಾಳ್ ಅವರ ಉಚ್ಚಾಟನೆಯ ಹಂತದವರೆಗೂ ಕೂಡ ಮಾತುಕತೆ ಆಗಿತ್ತು. ಆದರೆ ಅಲ್ಲಿ ಹೋದಾಗ ಹೈಕಮಾಂಡ್ ನಾಯಕರು ಯತ್ನಾಳ್ ಮಾಡಿರುವಂತಹ ಈ ವಕ್ಫ್ ವಿರುದ್ಧದ ಹೋರಾಟ ಇದೆಯಲ್ಲ, ಅದನ್ನು ಮೆಚ್ಚಿಕೊಂಡಿದ್ದಾರೆ. ಅದರ ಜೊತೆಗೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ನಿಂದಲೂ ಕೂಡ ಯತ್ನಾಳ್ ಆ್ಯಂಡ್ ಟೀಮ್ಗೆ ಮತ್ತೊಂದು ರೀತಿಯಾಗಿರುವಂತಹ ಬಲ ಸಿಕ್ಕಿದೆ. ಇದನ್ನು ಸ್ವತಃ ಕುಮಾರ್ ಬಂಗಾರಪ್ಪ ಅವರೇ ಹೇಳ್ಕೊಳ್ತಾರೆ. ಏನು ಅಂದರೆ, ನಮ್ಮ ಹೋರಾಟವನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ ಒಪ್ಪಿಕೊಂಡಿದೆ. ಇದನ್ನು ನಾವು ರಾಷ್ಟ್ರವ್ಯಾಪಿ ಕರ್ನಾಟಕದ ನಮ್ಮ ಒಂದು ಮಾಡೆಲ್ ಏನಿದೆಯಲ್ಲ, ಈ ರೀತಿಯಾಗಿರುವಂತಹ ಮಾಡೆಲನ್ನು ಅಪ್ಲೈ ಮಾಡ್ತೀವಿ ಅಂತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ನ ಅಧ್ಯಕ್ಷರಾಗಿರುವಂತಹ ಜಗದಾಂಬಿಕಾ ಪೌಲ್ ಅವರೇ ಹೇಳಿದ್ದಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಂದರೆ ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಯತ್ನಾಳ್ ಅವರಿಗೆ ದೊಡ್ಡ ರೀತಿಯಾಗಿರುವಂತಹ ಬಲ ಸಿಕ್ಕಿದೆ. ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡ್ತಾರೆ ಅಂತ ಹೇಳಿದವರೇ ಯತ್ನಾಳ್ ಅವರು ಪಕ್ಷಕ್ಕೆ ಬೇಕು ಅನ್ನುವಂತಹ ಮಾತನ್ನು ಈಗ ಆಡ್ತಾ ಇದ್ದಾರೆ. ಅಂದರೆ ಯತ್ನಾಳ್ ಅವರಿಗೆ ದೊಡ್ಡ ರೀತಿಯಾಗಿರುವಂತಹ ಬಲವೂ ಕೂಡ ಸಿಕ್ಕಿದೆ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ BSY ಅವರ ಜೊತೆಗೆ ಯಾರಿದ್ದಾರೆ? ಎಲ್ಲರೂ ಕೂಡ ಮಾಜಿ ಶಾಸಕರೇ ಇದ್ದಾರೆ. ಆದರೆ ಹಾಲಿ ಶಾಸಕರು ಯಾರಿದ್ದಾರೆ? ಯಾರು ಕೂಡ ಮಾಧ್ಯಮಗಳ ಮುಂದೆ ವಿಜಯೇಂದ್ರ ಅವರಿಗೆ ನೇರವಾಗಿರುವಂತಹ ಒಂದು ಸಪೋರ್ಟ್ ಕೂಡ ಮಾಡ್ತಾ ಇಲ್ಲ. ಅದರ ಜೊತೆಗೆ MPಗಳು ಕೂಡ ಯತ್ನಾಳ್ ಅವರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವನ್ ಪ್ರಹ್ಲಾದ್ ಜೋಶಿ ಅವರು ಕೂಡ ಅದೇ ಮಾತನ್ನು ಹೇಳಿದರು, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋದು ಬೇಡ, ಅವರು ಮಾತನಾಡ್ತಿರುವಂತಹ ಮಾತನ್ನು ಕಂಟ್ರೋಲ್ ಮಾಡೋಕ್ಕೆ ಹೇಳಿದ್ರೆ ಸಾಕು, ಯತ್ನಾಳ್ ಒಬ್ಬ ಒಳ್ಳೆಯ ಕೆಲಸಗಾರ ಅನ್ನುವಂತಹ ಮಾತನ್ನು ಸ್ವತಃ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೇಳ್ತಾರೆ. ಇದೇ ವಿಚಾರವನ್ನು ಅಮಿತ್ ಶಾ ಅವರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು ಬಂದಿದ್ದಾರೆ ಪ್ರಹ್ಲಾದ್ ಜೋಶಿ. ಅದರ ಜೊತೆಗೆ ಈಗ ವಕ್ಫ್ ಹೋರಾಟ ಇದೆಯಲ್ಲ, ಯತ್ನಾಳ್ ಅವರಿಗೆ ಬಹಳ ದೊಡ್ಡದಾಗಿರುವಂತಹ ಬಲವೂ ಕೂಡ ಸಿಕ್ಕಿದೆ. ಇದರಲ್ಲಿ ಏನಾಗ್ತಾ ಇದೆ ಅಂದರೆ, ವಕ್ಫ್ ವಿರುದ್ಧದ ಹೋರಾಟವನ್ನು ಯಶಸ್ವಿ ಮಾಡೋದರಲ್ಲಿ ವಿಜಯೇಂದ್ರ ಸೋತಿದ್ದಾರೆ. ಆ ಒಂದು ಕಾರಣಕ್ಕಾಗಿಯೇ 3 ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುವಂತಹ ಪರಿಸ್ಥಿತಿ ಎದುರಾಯಿತು. ಒಂದು ವೇಳೆ ಯತ್ನಾಳ್ ಅವರ ತರಹದಲ್ಲಿ ಸಂಘಟಿತವಾಗಿ ಹೋರಾಟ ಏನಾದರೂ ಮಾಡಿದರೆ ವಿಜಯೇಂದ್ರ ಅವರು ಈ ಸೋಲುವಂತಹ ಪರಿಸ್ಥಿತಿ ನಮಗೆ ಬರ್ತಾ ಇರಲಿಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಹೈಕಮಾಂಡ್ಗೆ ಯತ್ನಾಳ್ ಅವರು ಮನವರಿಕೆ ಮಾಡಿಕೊಟ್ಟಂಗಾಗಿದೆ. ಒಟ್ಟಾರೆಯಾಗಿ ನಾಳೆ ನಡೆಯಲಿರುವಂತಹ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಬಿಜೆಪಿಯ ಹೊಸ ರಾಜ್ಯಾಧ್ಯಕ್ಷರ ಘೋಷಣೆಯೂ ಕೂಡ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ತುಂಬ ಇದೆ. ಯಾಕೆ ಅಂದರೆ ಈಗ ಯತ್ನಾಳ್ ಅವರು ಎಲ್ಲಿ ಗೆದ್ದಿದ್ದಾರೆ ಅನ್ನೋದು ಗೊತ್ತಾಗಿದೆ, ವಿಜಯೇಂದ್ರ ಅವರು ಎಲ್ಲಿ ಸೋತಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ನಾಳೆ ಕೋರ್ ಕಮಿಟಿಯ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಎರಡರಲ್ಲಿ ಒಂದು ತೀರ್ಮಾನವಂತೂ ಆಗಿಯೇ ಆಗುತ್ತೆ. ಒಂದು, ಯತ್ನಾಳ್ ಅವರು ಕೇಳಿರುವ ಹಾಗೆ ಹೊಸ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡೋದು, ಅಥವಾ ವಿಜಯೇಂದ್ರ ಅವರು ಕೇಳಿದ ಹಾಗೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡೋದು. ಆದರೆ ಈಗ ಸಿಕ್ಕಿರುವಂತಹ ಬಲ ಯತ್ನಾಳ್ ಅವರಿಗೆ ನೋಡ್ತಾ ಇದ್ದರೆ ಯತ್ನಾಳ್ ಅವರ ಉಚ್ಚಾಟನೆ ಅಂತೂ ಸಾಧ್ಯವೇ ಇಲ್ಲ ಅನ್ನುವಂತಹ ಮಟ್ಟಿಗೆ ಹೈಕಮಾಂಡ್ ನಾಯಕರ ಬಲ ಯತ್ನಾಳ್ ಅವರಿಗೆ ಸಿಕ್ಕಂತಾಗಿದೆ. ಅದರ ಜೊತೆಗೆ ಕರ್ನಾಟಕದ ನಾಯಕರ ಬಲವೂ ಕೂಡ ಯತ್ನಾಳ್ ಅವರಿಗೆ ಸಿಕ್ಕಂಗಾಗಿದೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ BSY ಸೋತ್ರ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ವಿಜಯೇಂದ್ರ ಅವರು ಯತ್ನಾಳ್ ಅವರ ವಿರುದ್ಧವಾಗಿ ಮಾತನಾಡ್ತಾನೆ ಇದ್ದಾರೆ. ಆದರೆ ಸ್ವತಃ Yediyurappa ನವರು ಯತ್ನಾಳ್ ನಮ್ಮವರೇ ಅನ್ನುವಂತಹ ಸಂಧಾನ ಸೂತ್ರವನ್ನು ಇಲ್ಲಿ ಅವರು ಅನುಸರಿಸ್ತಾ ಇದ್ದಾರೆ. ಅಂದರೆ Yediyurappa ನವ್ರಿಗೂ ಕೂಡ ಗೊತ್ತಾಗಿದೆ, ಎಲ್ಲೋ ನನ್ನ ಮಗನಿಗೆ ಹಿನ್ನಡೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಯತ್ನಾಳ್ ಆ್ಯಂಡ್ ಟೀಮ್ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಮಗನನ್ನು ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂತಹ ಹೊಸದಾಗಿರುವಂತಹ ತಂತ್ರವನ್ನು BS Yediyurappa ನವರು ಹೂಡಿದ್ರ ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಯತ್ನಾಳ್ಗೆ ಈಗ ರಾಷ್ಟ್ರವ್ಯಾಪಿ ದೊಡ್ಡ ಬಲವಂತೂ ಸಿಕ್ಕಂತಾಗಿದೆ. ಇದರಿಂದಾಗಿ BY Vijayeendra ಅವರು ತಮ್ಮ ಅಧ್ಯಕ್ಷ ಸ್ಥಾನದ ಕುರ್ಚಿಯನ್ನು ಕಳೆದುಕೊಂಡರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಮಹತ್ವದ ಮತ್ತು ಅಚ್ಚರಿಯ ಬೆಳವಣಿಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.